ಮೇಷ ರಾಶಿಯ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ. ಸಾಧಾರಣದಿಂದ ಉತ್ತಮದವರೆಗೆ ಫಲಿತಾಂಶ ನೀಡುವ ಸಮಯವಾಗಿರಬಹುದು. ಈ ತಿಂಗಳು ಮಹಾ ಭವಿಷ್ಯದಲ್ಲಿ ಸ ಸಮಗ್ರ ಫಲಗಳು ವಿವಿಧ ಕ್ಷೇತ್ರಗಳಲ್ಲಿ ಈ ರೀತಿ ಇರಬಹುದು. ಸಾಮಾನ್ಯ ಜೀವನ. ಈ ತಿಂಗಳು ನೀವು ಹೊಸ ಉತ್ಸಾಹದಿಂದ ಮುಂದಾಗಬಹುದು. ಹೊಸ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಸಮಯ ಬರುವುದು. ಕುಟುಂಬದಲ್ಲಿ ಶಾಂತಿ ಇದ್ದರೂ ಕೆಲವು ಸಣ್ಣ ಗೊಂದಲಗಳು ಪರಿಹರಿಸಬೇಕಾಗಬಹುದು. ಕೆಲಸ ಮತ್ತು ವೃತ್ತಿಯಲ್ಲಿ ಉದ್ಯೋಗಸ್ಥರಿಗೆ ನೂತನ ಹೊಣೆಗಾರಿಕೆಗಳು ಬರಬಹುದು. ಉದ್ಯೋಗದಲ್ಲಿ ಬದಲಾವಣೆ ಯೋಚನೆ ಇದ್ದರೆ ಸಮಯ ಅನುಕೂಲಕವಾಗಿದೆ. ವ್ಯಾಪಾರದಲ್ಲಿ ಸ್ಥಿರ ಪ್ರಗತಿಯುಂಟಾಗಬಹುದು, ಆದರೆ ನಿರ್ಧಾರಗಳಲ್ಲಿ ಚುರುಕಾಗಿ ಇರಿ. ಹಣಕಾಸಿನ ಸ್ಥಿತಿ. ಖರ್ಚುಗಳು ಹೆಚ್ಚು ಆಗಬಹುದು, ಆದರೆ ಆದಾಯ ಸಹ ಸಹಕಾರಿಯಾಗುತ್ತದೆ. ಸಾಲ ತೆಗೆದುಕೊಳ್ಳುವುದನ್ನು ಗಾಳುವುದು ಉತ್ತಮ. ಹಳೆಯ ಹಣ ಮರುಪಡೆಯುವ ಸಾಧ್ಯತೆ ಇದೆ. ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ಮದುವೆಯಾದವರಿಗೆ ಸಹಜ ಸಹಜ ಹಿತ ಅವಶ್ಯಕತೆ. ಪ್ರೇಮಿಗಳಲ್ಲಿ ನಂಬಿಕೆ ಮತ್ತು ಭರವಸೆ ಮೇರೆಯಾಗಬಹುದು ಕಾಲ. ಕೆಲವರಿಗೆ ಹೊಸ ಪ್ರೇಮ ಸಂಬಂಧ ಸಾಧ್ಯತೆ. ಆರೋಗ್ಯದಲ್ಲಿ ಚಿಕಗ್ನ, ಶೀತ, ಮೂಳೆ ನೋವು ಅಥವಾ ನರ ಸಮಸ್ಯೆಗಳು ತೊಂದರೆ ಕೊಡಬಹುದು. ಯೋಗ, ಧ್ಯಾನ ಸಹಕಾರಿಯಾಗಬಹುದು. ಹಳೆಯ ಆರೋಗ್ಯ ಸಮಸ್ಯೆ ಪುನಃ ತಲೆ ಎತ್ತಬಹುದು, ಮುಂಚೆ ಗಮನ ಕೊಡಿ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕದಲ್ಲಿ ಈ ತಿಂಗಳು ಶನಿವಾರದಂದು ಶನಿದೇವರಿಗೆ ಆರಾಧನೆ ಮಾಡುವುದು ಉತ್ತಮ. ನವರಾತ್ರಿಯ ಪೂರ್ವ ತಯಾರಿ ಈ ತಿಂಗಳುಗಳಲ್ಲಿ ಪ್ರಾರಂಭವಾಗಬಹುದು. ಮಾರ್ಗಶಿರ ದೇವಿಯ ಆರಾಧನೆ ಶುಭದಾಯಕ. ಶುಭ ದಿನಗಳು ಸೆಪ್ಟೆಂಬರ್ ನಾಲ್ಕು, ಏಳು, ಹದಿಮೂರು, ಹತ್ತೊಂಬತ್ತು, ಇಪ್ಪತ್ತೈದು. ಎಚ್ಚರಿಕೆ ವಹಿಸಬೇಕಾದ ದಿನಗಳು ಒಂಬತ್ತು, ಹತ್ತು, ಹದಿನಾರು, ಇಪ್ಪತ್ತೊಂದು. ಈ ತಿಂಗಳಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಸಮಾಜದಲ್ಲಿ ಗೌರವ ಪ್ರಭಾವ ಹೆಚ್ಚಾಗಬಹುದು. ಯಾವುದೇ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಹಿರಿಯರ ಸಲಹೆ ಪಡೆಯುವುದು ಉತ್ತಮ. ಹಿರಿಯರ ಸ್ನೇಹಿತರಿಂದ ಸಹಾಯ ದೊರೆಯಬಹುದು. ಕೆಲಸ ಸ್ಥಳದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸಬಹುದು. ಅಧಿಕಾರಿ ವರ್ಗದಿಂದ ಪ್ರೋತ್ಸಾಹ ಸಿಗುತ್ತದೆ. ವಿದೇಶ ಸೇವೆಗೆ ಯೋಚಿಸುತ್ತಿರುವವರಿಗೆ ಒಳ್ಳೆಯ ಅವಕಾಶ ಸಿಗುವ ಸಾಧ್ಯತೆ ಇದೆ. ಉದ್ಯಮ ಮಾಡುವವರಿಗೆ ಹೊಸ ಗುತ್ತಿಗೆಗಳು ಬರುತ್ತವೆ.
ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ. ಅಧ್ಯಯನದಲ್ಲಿ ಗಮನ ಸೆಳೆಯುವುದು ಮುಖ್ಯ. ಹೊಸ ಕೋರ್ಸ್ಗಳಿಗೆ ಸೇರ್ಪಡೆ ಯೋಜಿಸುತ್ತಿರುವವರಿಗೆ ಯೋಜಿಸುತ್ತಿರುವವರಿಗೆ ಅನುಕೂಲ. ಹಣದ ಲೆಕ್ಕ ಚಿಕಿತ್ಸೆ ಜಾಗರೂಕರಾಗಿ ಮಾಡಬೇಕು. ಹಳೆಯ ಸಾಲ ಮರುಪಾವತಿ ಸಾಧ್ಯತೆ ಇದೆ. ಅಪರಿಚಿತರಿಗೆ ಸಾಲ ನೀಡುವುದು ತಪ್ಪು ನಿರ್ಧಾರವಾಗಬಹುದು. ಲಾಭದಾಯಕ ಪ್ರಾಪರ್ಟಿ ಅಥವಾ ನಿಪೇಕ್ಷ ತಕ್ಕ ಸಮಯದಲ್ಲಿ ಬಂಡವಾಳ ಹೂಡಿಕೆ ಮಾಡಬಹುದು. ಪ್ರೇಮಿ ಮತ್ತು ಪ್ರೇಮಿಗಳಲ್ಲಿ ಪ್ರೇಮಿಗಳ ನಡುವೆ ಮೊಟಕು ಆಗಿರಬಹುದು. ಸಹನೆ ಮತ್ತು ಸಂವಾದ ಮುಖ್ಯ. ಕೆಲವರಿಗೆ ನವ ಸಂಬಂಧಗಳು ಅರಳುವ ಸಾಧ್ಯತೆ ಇರುತ್ತದೆ. ಆರೋಗ್ಯದಲ್ಲಿ ಹೊಟ್ಟೆ ಮತ್ತು ನಡುನೋವು ಹೆಚ್ಚು ಕಾಣಿಸಬಹುದು. ಆಧ್ಯಾತ್ಮಿಕದಲ್ಲಿ ಈ ತಿಂಗಳು ನಿಮಗೆ ಧರ್ಮದ ಆಸ್ಥೆ ಹೆಚ್ಚಾಗಬಹುದು. ಮುಖ್ಯ ಸೂಚನೆಗಳು: ಪ್ರತಿ ಮಂಗಳವಾರ ಆಂಜನೇಯ ಧ್ವಜಸ್ತಂಭಕ್ಕೆ ಎಳ್ಳಿನ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿ. ಎಳ್ಳಿನ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿ. ಪ್ರತಿ ಶನಿವಾರ ಕೃಷ್ಣ ಧೂಪ ಹಚ್ಚಿ ಶನಿದೇವರಿಗೆ ನಮನ ಮಾಡಿ. ಪ್ರತಿದಿನ ಓಂ ಹಂ ಹಂಕಾರಕಾಯ ನಮಃ ಎಂಬ ಮಂತ್ರವನ್ನು ಕನಿಷ್ಠ ಹನ್ನೊಂದು ಬಾರಿ ಜಪಿಸಿ. ಗ್ರಹ ಸ್ಥಿತಿ ಪ್ರಭಾವಗಳು. ಸೂರ್ಯ ಹದಿನೈದನೇ ತಾರೀಕಿನ ನಂತರ ನೀವು ಅಧಿಕ ಜವಾಬ್ದಾರಿ ನಿರ್ವಹಿಸುವ ಸ್ಥಿತಿಗೆ ಬರುವ ಬರುವಿರಿ. ಅಧಿಕಾರಿಗಳಿಗೆ ಗಮನ ಸಮಾನವಾಗಿ ನಡವಳಿಕೆ ಅವಶ್ಯಕತೆ. ಚಂದ್ರ ಮನಸ್ಥಿತಿ ಕೆಲವೊಮ್ಮೆ ಕುಗ್ಗಬಹುದು. ಚಂದ್ರಗ್ರಹದ ಪೂರ್ಣ ದಿನಗಳಲ್ಲಿ ಧ್ಯಾನ ಒಳ್ಳೆಯದು. ಪೌರ್ಣಮಿಯಂದು ದೇವಿ ಲಕ್ಷ್ಮಿಗೆ ಆರತಿ ಹಾಕುವುದು ಶುಭ. ಮಂಗಳ ಈ ತಿಂಗಳಲ್ಲಿ ಮಂಗಳ ಚಲನಶೀಲವಾಗಿರುವುದರಿಂದ ಕೋಪ, ನಿರ್ಧಾರದಲ್ಲಿ ತೀವ್ರತೆ ಹೆಚ್ಚು. ಇದರಿಂದಾಗಿ ಸ್ಪಷ್ಟ ನಡವಳಿಕೆ, ಶಾಂತಿ ಮುಖ್ಯ. ಶನಿ ಶನಿ ತೃತೀಯ ಸ್ಥಾನದಲ್ಲಿ ಇರುವುದರಿಂದ ಕೆಲಸದ ಸ್ಥಳಗಳಲ್ಲಿ ಒತ್ತಡ, ಆದರೆ ನಂತರ ಲಾಭ. ನಕ್ಷತ್ರ ಆಧಾರಿತ ಸಲಹೆಗಳು. ಅಶ್ವಿನಿ, ಭರಣಿ, ಕೃತಿಕಾ ಒಂದನೇ ಪಾದ. ನಕ್ಷತ್ರ ಅಶ್ವಿನಿ ಯಶಸ್ಸು, ಹೊಸ ಪ್ರಯತ್ನ ಯಶಸ್ವಿ. ಸಲಹೆ: ಧೈರ್ಯದಿಂದ ನಿರ್ಧಾರ ತೆಗೆದುಕೊಳ್ಳಿ. ಭರಣಿ ಒತ್ತಡ ಮತ್ತು ಆತ್ಮವಿಶ್ವಾಸ ಕುಗ್ಗಬಹುದು. ಸಲಹೆ: ವಿಶ್ರಾಂತಿ, ಧ್ಯಾನ ಮುಖ್ಯ. ಕೃತಿಕಾ ಕುಟುಂಬಕ್ಕೆ ಒಳ್ಳೆಯ ಸಮಯ. ಬಂಧುವೃಂದರವರಿಂದ ಜೊತೆ ಸಮಯ ಕಳೆಯುವಿರಿ.
ಮೇಷ ರಾಶಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಸಾಧನೆ, ಜವಾಬ್ದಾರಿ ಮತ್ತು ಆತ್ಮವಿಶ್ವಾಸದ ಸಮಯ. ಕೆಲವೊಂದು ದಿನಗಳಲ್ಲಿ ಮಹಾ ಒತ್ತಡ ಇರಬಹುದು, ಆದರೆ ಗ್ರಹಗಳ ಅನುಗ್ರಹದಿಂದ ನಂತರ ಯಶಸ್ಸು ಸಿಗುತ್ತದೆ. ಶಾಂತಿ, ಧೈರ್ಯ, ಧರ್ಮ ಇವು ನಿಮ್ಮ ಶಕ್ತಿಯ ಮೂಲ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.